ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದೆ ಆ ಪ್ರೇಮದ ಸುಮದ ಪ್ರೀತಿ ಗಮ ಗಮ ತಂಪು ತೋಲೆ ಬಂದು ಕೊರೆದೊಯ್ಯುವೆ.
ಶೀಲಾ, ಶೀಲಾ, ಯಾಕೆ ಇಷ್ಟೊಂದು ಅರ್ಜೆಂಟಾಗಿ ಫೋನ್ ಮಾಡಿ ಬರಕ್ಕೆ ಹೇಳಿದೆ? ಏನು ವಿಷಯ?
ವಿಷಯ ಇದ್ದಕ್ಕೆ ತಾನೇ ಬರ್ಲಿ ಹೇಳಿದ್ದು ಪೃಥ್ವಿರಾಜ್.
ಏನು ಅಂತ ವಿಷಯ ಕೇಳ್ಬೋದಾ?
ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೆ. ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ನನ್ನ ಪ್ರೇಮರಾಜ ನೋಡ್ಬೇಕಂದಿದ್ದು ತಪ್ಪಾ?
ತಪ್ಪು ಅಂತ ಯಾರು ಹೇಳಿದ್ರು ನನ್ನ ಚಿನ್ನ?
ಹಾಗಾದ್ರೆ ಮನಸ್ಸಿನಲ್ಲಿ ಆಸೆ ಇಟ್ಟುಕೊಂಡು ಮತ್ತೇಕೆ ಮೀಸೆ ತಿರುತ್ತಾ ಇದ್ದೀರಾ ನೀವು?
ಹಾಗಾದ್ರೆ ಹೆಣ್ಣಿನ ಜೊತೆಲಿನ ಸರಸಕ್ಕಿಂತ ಯಾವ ಸುಖವಿಲ್ಲ ಅಂತ ಬಲ್ಲವರು ಹೇಳಿದ್ದಾರೆ. ಆ ಸುಖಕ್ಕಾಗಿ ನಾನೇ ಓಡಿ ಬಂದಿರುವೆ ನನ್ನ ಚಿನ್ನ.
ಆ ಸ್ವರ್ಗದ ಸುಖ ಬಯಸಿರುವುದು ನಾನು, ನೀವು ಕೂಡ ಬಯಸಿದ್ದೀರಲ್ಲ.
ಹಾಗಾದ್ರೆ ಈ ನಲ್ಲನ ಮೆಲ್ಲಗೆ ಬಿಗಿದಪ್ಪಿ ಮುದ್ದಾಡಬಾ ನನ್ನ ಚಿನ್ನ.
ಬಿಗದಪ್ಪಿ ಬಿಸಿ ಅಪ್ಪಿಗೆಯಲ್ಲಿ ಮುದ್ದಾಡ್ಬೇಕಂತ ನನಗೂ ಆಸೆ ಆಗ್ತದೆ. ಬೇಗ ಬನ್ನಿ ನನ್ ರಾಜ.
ಹಾಗಾದ್ರೆ ಈ ಪ್ರೇಮದ ಕಾಣಿಕೆಗೆ ಸುರಿಸುವ ಒಂದು ಸುಮಧುರ ಗಾನ.
ಎಲ್ಲಂದೊಳಗಿನ ಮೊಗದೊಳಗೆ ಕೊಡಿನೋಟದಲ್ಲಿ ಸೆಳೆದವಳು, ಎಲ್ಲಂದೊಳಗಿನ ಮೊಗದೊಳಗೆ ಕೊಡಿನೋಟದಲ್ಲಿ ಸೆಳೆದವಳು, ಚೆಲುವೆ ಚೆಲುವೆ ಕಾಟಿ ನಿನಗಿಲ್ಲವೇ, ಚೆಲುವೆ ಚೆಲುವೆ ಕಾಟಿ ನಿನಗಿಲ್ಲವೇ.
ಆಡುವ ಅರಸನ ಗುಣದವನು ನನ್ನ ಮನಸ್ಸನ್ನು ಗೆದ್ದವನು, ಆಳುವ ಅರಸನ ಗುಣದವನು ನನ್ನ ಮನಸ ಗೆದ್ದವನು. ಹೃದಯವು ಹೃದಯವು ಈಗ ಒಂದಾಗಿದೆ, ಹೃದಯವು ಈಗ ಒಂದಾಗಿದೆ.
ಲಾ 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 ಲಾ
ಅಪ್ಪ, ಈಗ ನನ್ನ ಮನಸ್ಸು ತುಂಬಾ ಹಗುರವಾಯ್ತು.
ಹಗುರವಾಯ್ತಂತ ಕನಸು ಕಾಣಬೇಡ ಶೀಲಾ, ಬಯಸಿದ್ದು ಸಿಗೋ ತನಕ.
ಅಂದರೆ?
ಹೌದು ಶೀಲಾ, ನಾವಿಬ್ಬರು ಸುಖ ಸಂತೋಷದಿಂದ ಬದುಕಬೇಕಾದ್ರೆ ಈ ಜೀವನಕ್ಕೆ ಒಂದು ನೆಲೆ ಬೇಕಲ್ಲವೇ?
ಹಾ, ಆ ನೆಲೆ ಸಿಗಬೇಕಾದ್ರೆ ನಾನೇನ್ ಮಾಡ್ಬೇಕು ಹೇಳಿ?
ಏನು ಇಲ್ಲ ಶೀಲಾ, ನಿಮ್ಮನ್ನ ಕಟ್ಟುತ್ತಿರೋ ಫ್ಯಾಕ್ಟ್ರಿಗೆ ನಾನೇ MD. ಆ ನಿನ್ನ ಗಂಡನ ಕೈ ಇರುವ 3 ಎಕರೆ ಜಮೀನು ಒಂದಾಗಿರುವುದು ನಿನಗೆ ಗೊತ್ತಿಲ್ಲ. ಆ ಜಮೀನು ಸಕ್ಕರೆ ಫ್ಯಾಕ್ಟ್ರಿಗೆ ಸೇರುತ್ತದೆ. ಅಂದಾಗ ನಿನ್ನ ಗಂಡನನ್ನು ಬಿಟ್ಟು ನನ್ನ ಜೊತೆ ಹಾಯಾಗಿರ್ಬೋದಲ್ಲ, ಏನಂತೀಯ?
ಹಾಗಾದ್ರೆ ಈಗ ನಾನೇನು ಮಾಡ್ಬೇಕು?
ಹೇಗಾದ್ರೂ ಮಾಡಿ ಆ 3 ಎಕರೆ ಜಮೀನು ನಾವು ಬರ್ಸಿಕೊಳ್ಳಲೇಬೇಕು.
ಅದಕ್ಕೇಕೆ ಚಿಂತಿಸುತ್ತಿರುವೆ ನೀವು?
ಅದೇನ್ ಮಾಡ್ತೇ ಗೊತ್ತಿಲ್ಲ ಶೀಲಾ, ಒಟ್ಟಿನಲ್ಲಿ ಶಂಕರನ ಆಸ್ತಿ ನಮ್ಮ ಕೈ ಸೇರ್ಬೇಕು. ಅಂದಾಗ್ಲೇ ನಾವಿಬ್ಬರು ಸುಖ ಸಂತೋಷದಿಂದ ಬದುಕಲು ಸಾಧ್ಯ.
ಒಂದು ಪ್ರಾಣಿ ಬದುಕಬೇಕಾದ್ರೆ ಇನ್ನೊಂದು ಪ್ರಾಣಿಯನ್ನು ಬಲಿ ತೆಗೆದುಕೊಳ್ಳಬೇಕು ನಾವು. ಅಂದಾಗ್ಲೇ ನಾವು ಹಾಯಾಗಿರಲಿಕ್ಕೆ ಸಾಧ್ಯ.
ಅಂದಾಗಲೇ ನಾವಿಬ್ರು ಸುಖ ಸಂತೋಷದಿಂದ ಹಾಯಾಗಿ ಸ್ವಚ್ಛಂದವಾಗಿ ಬದುಕಲು ಸಾಧ್ಯ.
ಹಾಗೆ ಆಗ್ಲಿ, ನೀವು ಹೇಳಿದಂತೆ. ಆದ್ರೆ ಆ ಶಂಕರನ ಸರ್ವಾಸ್ತಿಯೆಲ್ಲ ನನಗೆ ಸೇರ್ಬೇಕಾದ್ರೆ ಅವನೀಗ ಕೆರೆಯಲ್ಲಿ ನೀರಿಲ್ಲದಂತೆ ಬದುಕುತ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಅವನ ಆಸ್ತಿಯನ್ನು ನಾನು ಬರ್ಸ್ಕೊಳ್ಳೇಬೇಕು.
ಹಾಗಾದ್ರೆ ಇವತ್ತು ಒಳ್ಳೆಯ ಸಮಯ. ಹೇಗಾದ್ರೂ ಮಾಡಿ ಶಂಕರನ ಆಸ್ತಿ ನಾವು ಬರ್ಸಿಕೊಂಡರೆ ಈ ಊರಿಗೆ ನೀನೇ ರಾಣಿ, ನಾನೇ ರಾಜ. ಹೋಗಿ ಒಂದು ಪ್ರೇಮದ ವರ್ಣಿಕೆಯಾಗಿ ಶಿವಮುತ್ತಿನ ಸುರುಮಳೆ.
ಸರಿ ರಾಜ, ಹಾಗೆ ಆಗಲಿ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ಲೀಲೆ ಚಂದವು ನಿನ್ನಂದ ಚಂದವು, ನಿನ್ನ ಅಂದ ತುಂಬಿಕೊಂಡ ನಾನು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ಲೀಲೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಚಂದ ಚಂದವು ಅತ್ಯಂತ ಚಂದವು, ನನ್ನ ಎದೆ ಗೂಡಿನಲ್ಲಿ ನೀನು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಓ.
ನಡೀರಿ ಹಾಗಾದ್ರೆ, ಇವತ್ತು ಆ ಕೆಲಸ ಮಾಡಿ ಮುಗಿಸಿದ್ರಾಯ್ತು.
ಆಯ್ತು ನಡೆ ಹೋಗೋಣ. ನಾನ್ಯಾರಂದು ತಿಳಿಸುವ ಕಾಲ ಹತ್ತಿರ ಬಂದಂತಾಯಿತು. ತಂದೆ ಮಾತಿನಂತೆ ಜಗಕ್ಕೆ ಅನ್ನ ನೀಡುವ ರೈತನಾಗಿ ತಂದೆ ತಕ್ಕ ಮಗನಾದೆ. ಇನ್ನು ಸರ್ಕಾರ ಕೊಟ್ಟ ಕೆಲಸ ಆ ವಸಂತರಾಯ ದೇಸಾಯರು ಕೊಲೆ ಮಾಡಿದರನ್ನು ಕಂಡು ಹಿಡಿದು ಕಾನೂನಿಗೆ ಒಪ್ಪಿಸಿ ಸರ್ಕಾರದ ಸೇವಕನಾಗಬೇಕು.
ಏಯ್! ಕಪಟ ಕಾರಸ್ಥಾನದಿಂದ ಬದುಕಿ ಶ್ರೀಮಂತರ ಪುಡಿಗಾಸಿಗೆಗೆ ನಾಲಿಗೆ ಚಾಚುವ ಗುಲಾಮ ನಿಲ್ಲು.
ಯಾರ್ಲೇ ನೀನು? ಗುಲಾಮ ಸಂತತಿಯನ್ನು ಗುಂಡಿಗೆಯಲ್ಲಿ ಮುಚ್ಚುವ ಗಂಡು ಹುಲಿಗೆ ಏಕವಸರದಿಂದ ಎಗರಾಡಿವಿಲ್ಲ, ಯಾರು ನೀನು?
ಯಾರು? ಏಯ್! ಯಾರು ಯಾರೆಂಬುದನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ಊರೂರು ಸುತ್ತಿ ಗರ್ವ ತುಂಬಿದ ಶ್ರೀಮಂತರ ಗರ್ವಭಂಗ ಮಾಡಿ ಧರ್ಮದ ದಾರಿ ತೋರಿಸಿದ ಈ ಕಲಿಯುಗದ ಧರ್ಮರಾಯ.
ಧರ್ಮರಾಯ, ಧರ್ಮದ ದಾರಿ ತೋರಿಸುವ ಧರ್ಮರಾಯನಿಗೆ ನನ್ನನ್ನು ತಡೆಯಲು ಕಾರಣವೇನೆಂದು ಮೊದಲು ಬೊಗಳಲೇ.
ಕಾರಣ ಏಯ್! ಕಂಡವರ ಆಸ್ತಿಯ ಮೇಲೆ ಕಣ್ಣು ಹಾಕಿ ಅವರ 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 ಆಸ್ತಿ ಪತ್ರಗಳನ್ನು ಕದ್ದು ಒಯ್ಯುತ್ತಿರುವುದ ನಿನ್ನಂತವರಿಗೆ ಕಾರಣ ಬೇರೆ ಕೇಡು ನಿಮ್ಮ ಜನ್ಮಕ್ಕೆ. ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಕಾಗದ ಪತ್ರವನ್ನು ಕೊಟ್ಟು ಹೊರಟು ಹೋಗು.
ಏಯ್! ಕೇಳಿದ ಅಕ್ಷರ ಕಾಗದ ಪತ್ರ ಕೊಡಲಿಕ್ಕೆ ಇವುಗಳೇ ನಿಮ್ಮಪ್ಪನ ಮನೆ ಆಸ್ತಿ ಕಾಗದ ಪತ್ರ ಅಂತ ತಿಳಿದುಕೊಂಡಿಲ್ಲ ಭಕ್ಷ್ಯ. ಹೆಚ್ಚಿಗೆ ಮಾತನಾಡಿದ್ರೆ ಹುಚ್ಚಿ ಕಸಿ ನಿನ್ನ ಬಾಯಲ್ಲೂ ಹಲ್ಲನ್ನು ಎಚ್ಚರ.
ಎಚ್ಚರ! ಏಯ್!
ಲೇ, ನನಗೆ ಎತ್ತರ ಕೊಟ್ಟವರನ್ನೆಲ್ಲ ಹುತ್ತರಂತೆ ಮಾಡಿ ಕೆಚ್ಚದೇ ಧೈರ್ಯ ತುಂಬಿದ ಜನರಿಂದ ಕಲ್ಲಿನಿಂದ ಹೊಡೆಸಿ ಹುತ್ತು ನಾಯಿಯಂತೆ ಹೊಸಕ್ಕೆ ಹಾಕಬಲ್ಲೆ ಎಂದಾಗ ಅಲ್ಲಿನ ಕವಚ ಕಿತ್ತಿ ಕಳಿಸುವೆನೆಂಬ ಆವೇಶದ ಮಾತುಗಳನ್ನು ಆಡಿ ಈ ಕರ್ಣನ ಸೇಡಿನ ಕಿಡಿಗೆ ಸಿಕ್ಕು ಸಾಯಬೇಡ.
ಶಾಬಾಷ್ ಗಂಡ್ಸ, ಶಾಬಾಷ್. ನಿನ್ನಂತ ಧರ್ಮದ ಮಾತುಗಳನ್ನಾಡಿ ಅಧರ್ಮದ ಅಡಿಗೆಯಲ್ಲಿ ಕುಳಿತುಕೊಳ್ಳುವ ನೀನೊಬ್ಬ ಕಳ್ಳ ಭೂಪನೆಂದು ನನಗೆ ಚೆನ್ನಾಗಿ ಗೊತ್ತು. ಏಯ್, ನಿಮ್ಮಂತವರಿಂದಲೇ ಸಮಾಜ ಸಮಾಜಕ್ಕೆ ಬೆಂಕಿ ಹಚ್ಚಿ ಜನರನ್ನು ಸಾಯಿಸುವುದು. ಏಯ್, ಈ ಕರ್ಣನು ತೊಡುವುದು, ಸೂರ್ಯನ ಕಣ್ಣಿಗೆ ಮಣ್ಣು ಎರಚುವುದು ಎರಡು ಒಂದೇ.
ಲೇ ಅರ್ಜುನ, ಆಯದ ಗಾಯವಾಗಿ ಮಾಯವಾಗಿರುವ ಈ ಕರ್ಣನ ಎದೆಯಲ್ಲಿ ಬಿಸಿ ತುಪ್ಪ ಉರಿಯುತ್ತಿರುವ ಸೇಡಿನ ಕಿಡಿಗೆ ಬಿಸಿ ತುಪ್ಪ ಹಾಕಿ ರೋಷಾಗ್ನಿ ಜ್ವಾಲೆಯಲ್ಲಿ ಬೆಂದು ಹೋಗುವುದಕ್ಕಿಂತ ಮುಂಚೆ ಆ ಕಾಗದ ಪತ್ರವನ್ನು ಕೊಟ್ಟು ಹೊರಟು ಹೋಗು.
ಏಯ್ ಕರ್ಣ, ಉತ್ತರ ಕುಮಾರಂತೆ ಪೌರುಷದ ಮಾತುಗಳನ್ನು ಆಡಿದ ಕ್ಷಣ ಬೆಚ್ಚಿ ಬೀಳುವ ಬಚ್ಚ ಹುಡುಗ ನಾನಲ್ಲ. ಕೆಚ್ಚದೆಯಿಂದ ಉಕ್ಕಿದ ಬಿಸಿ ನೆತ್ತರವನ್ನು ಕುಡಿದು. ಯಮ.
ಯಮ, ಏಯ್! ಏ ಅರ್ಜುನ, ಯಮನಂತೆ ಬಂದು ಸೊಕ್ಕಿನ ಮಾತುಗಳನ್ನು ಆಡುತ್ತಿರುವ ನೀನು ಚಂಡನಂತೆ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಮೋಸದಿಂದ ಕಾಗದ ಪತ್ರಗಳನ್ನು ತೆಗೆಸಿಕೊಂಡು ಕದ್ದು ಒಯ್ಯುತ್ತಿರುವೆಯಲ್ಲ, ಇದಕ್ಕೆಷ್ಟು ಪಡೆದಿರುವೆ ಕಾಳಧನದ ಕಂತೆಗಳ ನೋಟನ್ನು? ಇದರ 10 ಪಟ್ಟು ಕೊಡುವೆ, ನನಗೆ ಕೊಡು, ಏನಂತೀಯ?
ಏ ಕರ್ಣ, ಎಚ್ಚರದಿಂದ ಮಾತನಾಡು. ದುಡ್ಡಿನ ಆಸೆಗೋಸ್ಕರ ಮಾನವೀಯತೆಯನ್ನು ಮಾರಿಕೊಳ್ಳುವ ಮಾನಗೇಡಿ ಅಲ್ಲ ಈ ಅರ್ಜುನ. ನಿಮ್ಮಂತವರನ್ನು ಕರ್ಮ ಎಂಬ ಕಾಲಚಕ್ರದಲ್ಲಿ ತುಳಿದು ಮೆಟ್ಟಿ ನಿಲ್ಲುವ ಛತ್ರಪತಿ ಇವನು.
ಛತ್ರಪತಿ? ಏಯ್! ಏ ಅರ್ಜುನ, ಏ ಅರ್ಜುನ, ನಿನ್ನಂತ 1000 ಜನ ಛತ್ರಪತಿಗಳು ಬಂದರು ಚಾಲೆಂಜ್ ಆಗಿ ತೆಗೆದುಕೊಂಡ ಕೆಲಸವನ್ನು ಸಾಧಿಸುವ ಚಾಣಕ್ಯನಿವನು. ಅಂದಾಗ ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಕಾಗದ ಪತ್ರವನ್ನು ಕೊಟ್ಟು ಹೊರಟು ಹೋಗಿಬಿಡು. ಇಲ್ಲ ಅಂದ್ರೆ
ಏ ಕರ್ಣ, ನಿನ್ನಂತ ಭಯದ ಮಾತಿಂದ ಬೆಚ್ಚಿ ಬೀಳುವ ಬಚ್ಚ ಹುಡುಗ ನಾನಲ್ಲ. ಕೆಚ್ಚದೆಯಿಂದ ನಿಮ್ಮಂತ ಸೊಕ್ಕಿನಿಂದ ಉಕ್ಕಿದ ಬಿಸಿ ನೆತ್ತರವನ್ನು ಕುಡಿದು ನಿಮ್ಮ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ಹತ್ತು ನಾಯಿಗೆ ಹಾಕದಿದ್ದರೆ ನನ್ನ ಹೆಸರು ಕಲಿಯುಗದ ಗಂಡುಗಲಿ ಅರ್ಜುನನೇ ಅಲ್ಲ.
ಏ ಅರ್ಜುನ, ಏ ಸೊಕ್ಕಿನ ಕುಂಡಿ, ಮುಗಿಯಿತು ನಿನ್ನ ಬಾಳಿನ ಅಂತಿಮ ಪುಟ.
ಹದ್ದು ಮೀರಿದ ಹೇಡಿ, ಬಿತ್ತು ನನ್ನ ಕೈಯಲ್ಲಿ ನಿನ್ನ ಹೆಣ.
ಅರ್ಜುನ, ಏನು ಮಾಡುತ್ತಿರುವುದು ನೀನು? ಆತ್ಮ ಕಾಯೋದು.
ಧರ್ಮ, ತಲೆ ತಾಯಿದು ಧರ್ಮ ಎನ್ನುವ ನೀನು ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಪಾಪ ಮಾಡಲಿಕ್ಕೆ ತಿರುವಲ್ಲ, ಇದು ಸರಿನಾ?
ಅಣ್ಣ, ಗಾಯಗೊಂಡ ಘಟಸರ್ಪಕ್ಕೆ ಕಾಡು ಹಕ್ಕಿ ಒಂದು ಕುಕ್ಕಲು ಬಂದರೆ ಕಚ್ಚದೆ ಬಿಟ್ಟಿದ್ದೇನಪ್ಪ. ಅಂದರೆ ಕಾರಣವಿಲ್ಲದೆ ಮಾರಣ ಹೋಮ ಮಾಡುವ ಮತಿಗೆಟ್ಟ ಮನುಷ್ಯನಲ್ಲಪ್ಪ ಈ ನಿನ್ನ ತಮ್ಮ. ಅಣ್ಣ, ಸುಮ್ಮನಿದ್ದ ನಿನ್ನ ತಮ್ಮನನ್ನು ತೊಡವಿ ಕಾಲಕ್ಕೆ ಜಗಳಕ್ಕೆ ಬಂದ. ಅಷ್ಟರಲ್ಲಿ ನೀವು ಬಂದ್ರಿ.
ನೋಡಪ್ಪ, ನೀನು ಯಾರು ಅಂತ ಗೊತ್ತಿಲ್ಲ, ನಿನ್ನನ್ನು ಯಾವತ್ತೂ ನೋಡಿಲ್ಲ. ಅಂತದ್ರೊಳಗ ನನ್ನ ತಮ್ಮ ಒಂದು ಸಣ್ಣ ವೀರಿಗೆ ಕೂಡ ದ್ರೋಹ ಮಾಡಿದವನಲ್ಲ. ಅಂತವನ ಮೇಲೆ ಯಾಕಪ್ಪ ಜಗಳಕ್ಕೆ ಬಿದ್ದೀಯ ಹೇಳು?
ಅದು ಅದು
ಯಾಕಪ್ಪ ನನ್ನ ತಮ್ಮನ ಪರವಾಗಿ ಮಾತಾಡ್ತೇನೆ ಅಂದ ಸಂದೇಹನ? ಆ ಏನಾರಿದ್ದರೆ ಹೇಳು. ನನ್ನ ತಮ್ಮನಾದರೂ ತಪ್ಪು ಮಾಡಿದರೆ ಇದೇ ಕೊಲ್ಲಿಂದ ಅವನು ಕಡಿದು ಬಿಡುತ್ತೇನೆ. ಯಾಕಂದ್ರೆ ಸತ್ಯ ನ್ಯಾಯ ನಿತ್ಯಕ್ಕೆ ಬೆಲೆ ಕೊಟ್ಟ ಮಾನವಂತರ ರಕ್ತದ ಕಣನಪ್ಪ ರಕ್ತ. ಅಂದಾಗ ಸತ್ಯಕ್ಕೆ ಬೆಲೆ ಕೊಡ್ತಾನೆ ಹೊರತು ಸುಳ್ಳಿಗಲ್ಲಪ್ಪ.
ಈ ಕಲಿಯುಗದಲ್ಲಿ ತಾವು ಮಾಡಿದ ತಪ್ಪನ್ನು ಇನ್ನೊಬ್ಬರ ಮೇಲೆ ಆವರಿಸಿ ಅವರ ಬಾಳಿನಲ್ಲಿ ಅಂತ್ಯ ಆಡುವ ಜನರು ಇದ್ದಾರೆ. ಇಂಥದ್ರಲ್ಲಿ ಇಂದು ಮುಂದೆ ನೋಡದೆ ನನ್ನ ಸಹೋದರನೆಂದು ಮರೆತು ತಪ್ಪು ಮಾಡಿದವರಿಗೆ ಪ್ರಾಯಶ್ಚಿತ್ತ ಆಗಬೇಕೆಂದು ಹೇಳಿದ್ದೀರಲ್ಲ, ನಿಮ್ಮಂತವರು ಇರುವುದರಿಂದಲೇ ಈ ಕಲಿಯುಗದಲ್ಲಿ ನ್ಯಾಯ ನೀತಿ ಧರ್ಮ ಉಳಿದಿರುವುದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಎದ್ದೇಳಪ್ಪ. ಆ ತಂದೆ ಬಸವೇಶ್ವರ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ. ಯಾಕಪ್ಪ ಯಾಕೆ ಜಗಳಾಡ್ತೀರಿ ಹೇಳು?
ಸತ್ಯವನ್ನು ಕಾಯುವ ನಿಮ್ಮ ಮುಂದೆ ತಲೆ ಎತ್ತಿ ಹೇಳ್ತೀನಪ್ಪ. ಈ ನಿನ್ನ ತಮ್ಮ ಮೋಸದಿಂದ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಲಂಚವನ್ನು ಕೊಟ್ಟು ಕದ್ದು ಕಾಗದ ಪತ್ರವನ್ನು ತೆಗೆಸಿಕೊಂಡು ಹೋಗುತ್ತಿದ್ದ. ಅವನನ್ನು ತಡೆದು ಕಾಗದ ಪತ್ರ ಕೊಡುವಂತ ಕೇಳಿದೆ. ಇವನು ಹಠ ಮಾಡಿದ, ಅದಕ್ಕೆ ಅವನನ್ನು ಕಡಲಿಕ್ಕೆ ಹೋಗಿದ್ದೆ.
ಹೌದಣ್ಣ, ಆ ಜಮೀನ್ದಾರ್ ಹೊಲದ ಕಾಗದ ಪತ್ರವನ್ನು ತೆಗೆಸಿಕೊಂಡು ನಾನು ಬರುತ್ತಿದ್ದೆ. ಅಷ್ಟರಲ್ಲಿ ನನ್ನನ್ನು ತಡವಿ ಪತ್ರಗಳನ್ನು ಕೊಡುವಂತ ಕೇಳಿದ. ನಾ ಕೊಡುದಿಲ್ಲ ಅಂದೆ. ಅಷ್ಟಕ್ಕೆ ಏಕೆ ಕೊಡಬೇಕು ಆ ಹೊಲದ ಕಾಗದ ಪತ್ರಗಳನ್ನು? ಆ ಪತ್ರದಿಂದ ಆಗುವ ಲಾಭವಾದ್ರೂ ಏನು ಇವನಿಗೆ?
ನೋಡಪ್ಪ, ಅವನು ತೆಗೆದುಕೊಂಡ ಬಂದ ಕಾಗದ ಪತ್ರಗಳು ಆ ಜಮೀನ್ದಾರ ಹೊಲದ ಕಾಗದ ಪತ್ರಗಳು. ಆದರೆ ಆ ಕಾಗದ ಪತ್ರದಿಂದ ನಿನಗಾಗುವ ನಷ್ಟವಾದರೇನು? ಅದಕ್ಕೂ ನಿನಗೂ ಸಂಬಂಧವಾದರೇನು?
ಸಂಬಂಧವಿದೆಯಪ್ಪ, ಸಂಬಂಧವಿದೆ. ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿಗೂ ಆ ಹೊಲಕ್ಕೂ ಸಂಬಂಧ ಇದೆ. ಏನಂತ ಹೇಳಲಿ?
ಅಂದರೆ ನಿನ್ನ ಮಾತಿನ ಅರ್ಥ ಏನಂತ ಹೇಳಪ್ಪ ನನ್ನ ಹತ್ತಿರ. ನಿನ್ನ ಮನದ ನೋವಾದರೂ ಕಮ್ಮಿ ಆಗುತ್ತೆ.
ಹೇಳ್ತೀನಪ್ಪ, ಹೇಳ್ತೀನಿ. ಧರ್ಮದ ದೊರೆಯಾದ ನಿನ್ನ ಹತ್ತಿರ ಹೇಳ್ತೀನಿ. ಇಂದಿಗೆ 25 ವರ್ಷಗಳ ಹಿಂದೆ ಇದೇ ಊರಿನ ಶ್ರೀಮಂತ ವಸಂತರಾವ್ ದೇಸಾಯಿ ನನ್ನ ತಂದೆ. ದಿಕ್ಕಿಲ್ಲದ ಪರದೇಶಿಯಾದ ಜಯರಾಜ್ ಪೃಥ್ವಿರಾಜ್ ಹೊಟ್ಟೆಗೆ ಅನ್ನ ನೀರು ಕೊಟ್ಟ ನನ್ನ ದೇವರಂತ ತಂದೆಗೆ ಕಣ್ಣು ಹಾಕಿದ.
ಆಸ್ತಿಗೋಸ್ಕರ ಎತ್ತ ನನ್ನ ತಂದೆ ತಾಯಿ ತಮ್ಮಂದಿರನ್ನು ಕೊಲೆ ಮಾಡಿ ಸರ್ವ ಆಸ್ತಿಯನ್ನು ಲಪಟಾಯಿಸಿ ನನ್ನ ದಿಕ್ಕಿಲ್ಲದ ಪರದೇಶಿಯನ್ನಾಗಿ ಮಾಡಿ ದರ್ಪದಿಂದ ಮೆರೆಯುತ್ತಿದ್ದರು ಅವರು. ಸರ್ಪಗಾವಲು ಹಾಕಿಸಿ ಸರ್ವ ಆಸ್ತಿಯನ್ನು ಕಸಿದುಕೊಂಡರು. ಅವರನ್ನು ನರಳಿ ನರಳಿ ಸಾಯುವ ಹಾಗೆ ಮಾಡದೆ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅಂದರೆ ನೀನು ವಸಂತರಾವ್ ದೇಸಾಯಿಯರ ಮಗ ಕರ್ಣ ದೇಸಾಯಿ?
ಹೌದು, ನಾನೇ ಕರ್ಣ ದೇಸಾಯಿ. ನನ್ನ ತಂದೆ ತಾಯಿಗಳ ಬಗ್ಗೆ ನಿಮಗೇನು ಗೊತ್ತಾ?
ಗೊತ್ತಪ್ಪ, ಗೊತ್ತು. ನಿನ್ನ ತಂದೆ ತಾಯಿ ಬಗ್ಗೆನೂ ಗೊತ್ತು. ಅಷ್ಟೇ ಯಾಕೆ, ನಿಮ್ಮ ತಂದೆ ತಮ್ಮಂದಿರ ಬಗ್ಗೆನೂ ಗೊತ್ತು ನನಗ. ಅಷ್ಟೇ ಯಾಕೆ, ನಿಮ್ಮ ತಂದೆ ತಾಯಿಗೆ ದ್ರೋಹ ಬಗ್ಗಿಸಿದ ರಾಕ್ಷಸರಾದ ಜಯರಾಜ್ ಪೃಥ್ವಿರಾಜರ ಬಗ್ಗೆನೂ ಗೊತ್ತು. ನನಗೆ ಎಲ್ಲವೂ ಗೊತ್ತಪ್ಪ.
ಹಾಗಾದರೆ ಹೇಳಿ ಅಲ್ಲ, ಏನು ಗೊತ್ತು? ನಿಮ್ಮ ಕೈ ಮುಗಿದು ಬೇಡಿಕೊಳ್ಳಿ.
ನಿಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿ ಸಾಯಿಸಿದ್ದು ನಿಜ. ಆದರೆ ನಿಮ್ಮ ತಮ್ಮಂದಿರು ಸತ್ತಿಲ್ಲಪ್ಪ, ಅವರು ಬದುಕಿದ್ದಾರೆ.
ಏನು, ನನ್ನ ತಮ್ಮಂದಿರು ಬದುಕಿದ್ದಾರೆ? ಎಲ್ಲಿರುವರು, ಯಾರವರು, ಹೇಗಿರುವರು ಹೇಳಪ್ಪ, ಹೇಳು.
ಹೇಳ್ತೇನಪ್ಪ, ಕೇಳು.
ಈ ಸಮಾಜದಲ್ಲಿ ಸತ್ಯಕ್ಕೆ ನ್ಯಾಯ ಕೊಡಿಸಿ, ಅನ್ಯಾಯಕ್ಕೆ ಶಿಕ್ಷೆ ಕೊಡಿಸು ಅಂದಾಗಲೇ ಈ ಸಮಾಜಕ್ಕೆ ಧರ್ಮಕ್ಕೆ ಜಯ ಸಿಗುತ್ತದೆ ಎಂದು ಈ ಜನಕ್ಕಾದರೂ ನಂಬಿಕೆ ಬರಲಿ.
ಹೇಳ್ತೀನಪ್ಪ, ಕೇಳು. ಬಡವರ ಬಂಧು, ದೀನ ದಲಿತರ ಯಜಮಾನ. ಈ ಊರಿಗೆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ಅಂತ ಇದ್ದ ನಿನ್ನ ತಂದೆಯ ಮನೆಯಲ್ಲಿ ನನ್ನ ಅಕ್ಕ ಕೆಲಸಕ್ಕಿದ್ದಳು. ಅದು ಒಂದು ದಿನ ನನ್ನ ಅಕ್ಕನನ್ನು ನೋಡಲೆಂದು ನಿಮ್ಮ ಮನೆಗೆ ಬಂದಿದ್ದೆ. ಸದಾ ದೇವರ ಮನೆ ಅಂತ ಇದ್ದ ನಿಮ್ಮ ಮನೆ ಅಂದು ಮಶಾನದ ಮೌನವರಿಸಿತು. ಒಳಗ ಬಂದು ನೋಡಿದರೆ ರಕ್ತದ ಮಡಿಲಲ್ಲಿ ನಿನ್ನ ತಂದೆ ತಾಯಿ ಜೀವ ಹಾರಿ ಹೋಗಿತ್ತು. ಅದನ್ನು ಕಂಡು ನಾನು ಭಯದಿಂದ ನನ್ನ ಅಕ್ಕನು ಕೂಗಲಾರಂಭಿಸಿದೆ. ಅವಾಗ ಜೀವ ಹೋಗುವ ಪರಿಸ್ಥಿತಿಯಲ್ಲಿ ನನ್ನ ಅಕ್ಕ ನಿಮ್ಮಿಬ್ಬರ ತಮ್ಮಂದಿರು ಆಗ ಅವಳ ಮಗಳನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಒಂದು ಕೋಣೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದಳು. ನಾನು ಬಂದಿದ್ದನ್ನು ಕಂಡು ನನ್ನ ಅಕ್ಕ ನಿಮ್ಮಿಬ್ಬರ ತಮ್ಮಂದಿರು ಆ ಜಯರಾಜ ಪೃಥ್ವಿರಾಜ ಬಂದಿರುವುದೆಂದು ಹುಡುಕುವುದನ್ನೇ ಬಿಟ್ಟೆ. ಅಂದಿನಿಂದ ನನ್ನ ಅಕ್ಕನ ವಚನ ಪಾಲಿಸುವುದಕ್ಕಾಗಿ ನಿನ್ನ ಇವರನ್ನೇ ನನ್ನ ಸೋದರಂತೆ ಬೆಳೆಸಿದೆ. ಇಷ್ಟು ದಿನ ನನ್ನ ಎದೆಯಲ್ಲಿ ಬಚ್ಚಿಟ್ಟುಕೊಂಡ ಸತ್ಯ ಇಂದು ಬಿಚ್ಚಿಟ್ಟೆ.
ಹಾಗಾದರೆ ನನ್ನ ತಮ್ಮಂದಿರು ಎಲ್ಲಿರುವರು ಹೇಳಪ್ಪ, ಹೇಳು.
ಅಣ್ಣ, ಅಂದ್ರೆ ನಾವು?
ಹೌದಪ್ಪ ಅರ್ಜುನ, ಇವನೇ ನಿನ್ನ ಅಣ್ಣ ಕರ್ಣ. ಕರ್ಣ, ಇವನೇ ನಿನ್ನ ತಮ್ಮ ಅರ್ಜುನ. ಇನ್ನೊಬ್ಬ ಮನೆಯಲ್ಲಿದ್ದಾನೆ, ಅವನೇ ಶಂಕರ.
ತಮ್ಮ.
ಅಣ್ಣ!
ಲೇ ಜಯರಾಜ್, ಲೇ ಪೃಥ್ವಿರಾಜ್, ಸಮಾಜದಲ್ಲಿ ಮೋಸದಿಂದ ನನ್ನ ತಂದೆ ತಾಯಿಗಳನ್ನು ಕೊಂದ ಬದ್ಮಾಸ್ ನನ್ನ ಮಕ್ಕಳ, ಇನ್ನು ಮುಂದೆ ನೀವು ಯಾವ ಹುತ್ತಿನಲ್ಲಿ ಅಡಗಿ ಕುಳಿತಿದ್ದರು ಮೇಲಕ್ಕೆ ಎತ್ತಿ ತಂದು ನಿಮ್ಮ ಶಿರವನ್ನು ಕಡಿದು ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡದೆ ಹೋದರೆ ಇವನು ಕಲಿಯುಗದಲ್ಲಿ ಕಾರಣನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಿಲ್ಲ.
ಲೇ, ಕರ್ಮದಿಂದ ಮೆರೆಯುತ್ತೀರ ನಿಮಗೆ ಧರ್ಮ ಕೊಡುವ ತೀರ್ಪು ಹತ್ತಿರ ಬಂದಂತಾಯಿತು. ಇನ್ನು ಆ ದೇವರು ಬಂದರು ನಿಮ್ಮನ್ನು ಕಾಪಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ನೋಡಿರಪ್ಪ, ಹಾಗೇನು ಅವಸರದಲ್ಲಿ ಕೊಯ್ದುಕೊಂಡ ಮೂಗು ಆಮೇಲೆ ನಮಗೇ ತಾನೇ ನೋವು. ಅದಕ್ಕೋಸ್ಕರ ಒಬ್ಬೊಬ್ಬರಾಗಿ ಹೋರಾಡಕ್ಕಿಂತ ಇಂದು ನಿಮ್ದ ನೀವಿಬ್ಬರು ಹೋರಾಡಿ ನಿಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ಈ ಸಮಾಜದಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗಿ ಆ ಜಯರಾಜ ಪೃಥ್ವಿರಾಜರನ್ನು ಕಾನೂನಿಗೆ ಒಪ್ಪಿಸಿ ಕಳೆದ ಹೋದ ಆಸ್ತಿ ಪತ್ರವನ್ನು ಮರಳಿ ಪಡೆದು ಈ ಊರಿನಲ್ಲಿ ಧರ್ಮ ತುಂಬುವ ಹಾಗೆ ಮಾಡಿದರೆ ಅವಾಗ ನಿಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ನನ್ನ ಜನ್ಮ ಸ್ವಾರ್ಥಕಾಗುತ್ತದೆ.
ಅಣ್ಣ, ಅವರ ತಪ್ಪಿಗೆ ತಕ್ಕ ಶಿಕ್ಷೆ ಕೊಡಿಸಿ ನಮ್ಮ ಸರ್ವ ಆಸ್ತಿಯನ್ನು ವಶಪಡಿಸಿಕೊಂಡು ಈ ಊರಿನಲ್ಲಿ ನ್ಯಾಯ ನೀತಿ ಧರ್ಮ ಎತ್ತಿ ಹಿಡಿತೀವಣ್ಣ, ಎತ್ತಿ ಹಿಡಿತೀವಿ.
ಅಷ್ಟೇ ಅಲ್ಲನಾ, ಇನ್ನೂ ಅವರು ಅನುಭವಿಸುತ್ತಿರುವ ಸರ್ವ ಆಸ್ತಿ ನಮ್ಮ ಹೆಸರಿನಲ್ಲಿದೆ. ಯಾಕೆಂದರೆ ಇವರ ಮೋಸದ ಸುಳಿವು ಹೊರತೆ ನಮ್ಮ ತಂದೆ ಸಾಯುವುದಕ್ಕಿಂತ ಮುಂಚೆ ಒಂದು ಬಿಲ್ ಬರೆದಿಟ್ಟಿದ್ದಾರೆ. ಮೊನ್ನೆ ಅವರ ಆಸ್ತಿ ಕೇಳಲು ಅವರ ಮನೆಗೆ ಹೋಗಿದ್ದೇವೆ. ಅವರು ಆ ಬಿಲ್ ತೆಗೆದುಕೊಂಡು ಬಾ, ಅದು ಎಲ್ಲಿದೆ? ಅವರೆಲ್ಲರೂ ಹೇಳ್ತಾ ಇದ್ದಾರೆ ಆವತ್ತು ಮನೆಯಲ್ಲೇ ಸುಟ್ಟು ಹೋಗಿದೆ ಅಂತ.
ಸುಟ್ಟು ಹೋಗಿಲ್ಲಪ್ಪ, ಆ ಪತ್ರ ನನ್ನ ಹತ್ತಿರ ಇದೆ. ಅಂದೇ ನನ್ನ ಅಕ್ಕ ಆ ಪತ್ರವನ್ನು ಕೊಟ್ಟಿದ್ದಳು, ಅದು ನನ್ನ ಮನೆಯಲ್ಲೇ ಇದೆ.
ಲೇ ಜಯರಾಜ್ ಪೃಥ್ವಿರಾಜ್, ಆರಿ ಹೋಗುವ ದೀಪಕ್ಕೆ ಕಾಂತಿ ಹೆಚ್ಚಾದಂತೆ ನಿಮ್ಮ ಅಂತ್ಯಕಾಲ ಹತ್ತಿರವಾಯಿತು. ಅಂತ್ಯಕಾಲವನ್ನು ಒತ್ತು ಪತ್ರದೊಂದಿಗೆ ನಿಮ್ಮ ಹತ್ತಿರ ಬರುತ್ತಿದ್ದೆವು ಸಿಡಿದೆದ್ದ ಸಹೋದರನು.
ಲೇ, ಕೆಟ್ಟದ್ದನ್ನು ಮಾಡಿ ದುಷ್ಟದಿಂದ ಮೆರೆಯುತ್ತಿರುವ ನಿಮಗೆ ಮೆಟ್ಟಿ ನಿಲ್ಲುವ ಕಲಿಯುಗದ ಕರುಣಾರ್ಜುನಗಳಾಗಿ ನಿಮ್ಮ ಮೋಸ ಎಂಬ ಪರದ ನಾಟಕಕ್ಕೆ ನಾಂದಿ ಹಾಡಲು ಕಾನೂನಿನ ಪಾದದೊಂದಿಗೆ ಸಜ್ಜಾಗಿ ಬರ್ತಿದ್ದೇವೆ. ಅಣ್ಣ, ಆಶೀರ್ವಾದ ಮಾಡ.
ಆಶೀರ್ವಾದ ಮಾಡಿ
ಹೇಳಿರಪ್ಪ, ವಿಜಯಶಾಲಿಯಾಗಿ ಬನ್ನಿ.
ಅಣ್ಣ. ಇಂದಿನ ಈ ನಿನ್ನ ತಮ್ಮಂದಿರು ಸೇಡಿಗಾಗಿ ಸಿಡಿದೆದ್ದ ಸಹೋದರರು.
ಹುಲಿಗಳಾಗಿ ಧರ್ಮವನ್ನು ಎತ್ತಿ ಹಿಡಿತೀವಣ್ಣ.
ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ,
ಏ ಮಗನ ಜಯರಾಜ,
ಏ ಪೃಥ್ವಿರಾಜ,
ಬರ್ತಿದ್ದೀವಿ ನಿಮ್ಮ ಮಕ್ಕಳೇ.
ಏ ಜಯರಾಜ, ನಿಮ್ಮ ಕರ್ಮವನ್ನು ತುಳಿದು ಧರ್ಮವನ್ನು ಎತ್ತಿ ಹಿಡಿತೀವಿ. ಏ ಜಯರಾಜ,
ಲೇ ಪೃಥ್ವಿರಾಜ.
ಏ ಪೃಥ್ವಿರಾಜ.
ಸತ್ಯಕ್ಕೆ ಒಂದು ಕಾಲ.
ತಂದೆ, ತಂದೆ ಬಸವೇಶ್ವರ, ಈ ಮಕ್ಕಳಿಗೆ ನೀನೇ ದಾರಿ ದೀಪಪ್ಪ, ನೀನೇ ದಾರಿ ದೀಪ.
ಬೆಡಗಿನ ಬಾನಲ್ಲಿ ಉರುಳುವ ಪುಲ್ಗೆಯಲ್ಲಿ ಕಣ್ಣನ್ನು ಕಾಣುವ ಹಕ್ಕಿಗಳ ಕರೆತಲು.
ಯಪ್ಪ, ಸಾಕ್ ಸಾಕಾಗೈತ್ರಿ ಯಪ್ಪ, ಈ ವಾಟರ್ ಮ್ಯಾನ್ ಕೆಲಸ ಸಾಕ್ ಸಾಕಾಗೈತ್ರಿ. ಅಲ್ರಿ ಇವ್ನು ಅವನು ಈ ಮೆಂಬರ್ ಬರ್ತಾನ, ನಮ್ಮ ಓಣಿ ಒಳಗ ನೀರ್ ಬಿಡ ಅಂತಾನ. ಇವನು ಅವನು ಈ ಮೆಂಬರ್ ಬರ್ತಾನ, ನಮ್ಮ ಓಣಿ ಒಳಗ ನೀರ್ ಬಿಡ ಅಂತಾನ. ಅಷ್ಟು ಅಲ್ದ ಮ್ಯಾಗ ಓಣಿ ಬೇರೆ ಬಾಧೆ ಬರ್ತಾಳ. ಕೆಲವು ಚಿಟ್ಟೆ 2 ತಿಂಗಳಾತು ನಮ್ಮ ಓಣ್ಯಾಗ ನೀರ ಬಂದಿಲ್ಲ, ಬಿಡ್ಬೇಕಂತ ಇಲ್ಲಲೋ ತಗ್ಗಿ ಬರ್ತಾವ. ಏನ್ ಮಾಡುದ್ರಿ, ಸಾಕ್ ಸಾಕಾಗೈತಿ ವಾಟರ್ ಮ್ಯಾನ್ ಕೆಲಸನ ಸಾಕ್ ಸಾಕಾಗೈತಿ. ಅಲ್ರಿ ಇವನು ಇಷ್ಟೆಲ್ಲ ಮಾಡಿಸ್ಕೊಂಡ್ರೆ ಖರ್ಚಿಗೆ ಯಾವನು 10 ರೂಪಾಯಿ ಕೊಡುದಿಲ್ರಿ. ಇವನು ಯಾವನು 10 ರೂಪಾಯಿ ಕೊಡುದಿಲ್ಲ ಇವನು ಈ ದಾಂದ್ಯಾಕ. ಅಲ್ಲ ಮಾಮಗನ ಸತ್ಯ ಯಾಕ ಮಾರ ಅನ್ನೋದು ಅವನು ಆ ಸುಟ್ಟು ಬದನಿಕಾದಂಗ ಐತಲ್ಲ, ಮಾರ ಸುಟ್ಟು ಬದನಿಕಾದಂಗ ಐತಲ್ಲ.
ಏನ್ ಮಾಡುದು ಬಸ್ಯಾ, ಮುದುಕರಿಗೆ ಎಣ್ಣೆ ಹುಚ್ಚಿಡಿಬಾರ್ದಂತೆ, ಹುಡುಗರಿಗೆ ಹುಡುಗಿ ಹುಚ್ಚಿಡಿಬಾರ್ದಂತೆ. ಒಂದು ವೇಳೆ ಮುದುಕನಿಗೆ ಎಣ್ಣೆ ಸಿಕ್ತು ಅಂದ್ರೆ ಗಟಾರದಲ್ಲಿ ಹಿಡಿತಾನ, ಹುಡುಗನಿಗೆ ಹುಡುಗಿ ಸಿಕ್ಕಳು ಅಂದ್ರ ಬೀದಿ ಬೀದಿ ಹಿಡಿತಾನ. ಹಂಗ ನಮಗೂ ಅಂಜಲಿ ಹುಚ್ಚಿಡೋದು ಜೀವಕ್ಕ ನೆಮ್ಮದಿ ಇಲ್ಲಾರಂಗ ಆಗ್ಬಿಟ್ಟೈತಿ.
ಓ ಹೋ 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 ಆ. ಸುಂದರಿ ಸುಂದರಿ ಸರ ಸುಂದರಿ ಸುಂದರಿ ನಿನ್ನ ಸುಂದರ ಮುಖದಲ್ಲಿ ಚಿಂತೆಯನ್ನು, ಕಿನ್ನರಿ ಕಿನ್ನರಿ ನಿನ್ನ ಕಿನ್ನರಿ ಮುಖದಲ್ಲಿ.
ಅಲ್ಲಲೇ ಸತ್ಯ, ಯಾರ ನಮ್ಮ ಊರಿಗೆ ಹೊಸ ಸಾವಿರ ಬಂದಂಗ ಕಾಣ್ತದೆ ಅಲ್ಲೇ ಹೊಸ ಸಾವಿರ.
ಓ.
ನಮಸ್ಕಾರ ರೀ ಸಾಹೇಬ್ರ, ತಾವ್ ಯಾರಂತ ಗೊತ್ತಾಗ್ಲಿಲ್ಲ.
ಓಹೋ, ಇವ್ರಿಗೆ ನಾ ಯಾರಂತ ಇನ್ನ ಗೊತ್ತಾಗ್ಲಿಲ್ಲ. ಇವ್ರಿಗೆ ಮಾಡ್ಬೇಕು. ನಾ ಬೆಂಗಳೂರಿಂದ ಬಂದಿದ್ದೇನೆ. ಸಣ್ಣ ಪುಟ್ಟ ಏನ್ ಕೆಲಸ ಮಾಡ್ತೀರಲ್ಲ, ಅದಕ್ಕೆ ಯೋಗ ಶ್ರಮ ತಗೊಳಕ್ ಬಂದಿದ್ದೀನಿ. ಹೌದಾ? ಅಂದಂಗ ನೀವ್ ಏನ್ ಕೆಲಸ ಮಾಡ್ತೀರಿ?
ನೋಡ್ರಿ, ನಾವು ಈ ಊರಾಗ, ನನ್ನ ಹೆಸರು ಬಶ್ಯಾ ಅಂತ್ರಿ. ಈ ಊರಾಗ ಪಂಚಾಯತಿ ಒಳಗ ವಾಟರ್ ಮ್ಯಾನ್ ಕೆಲಸ ಮಾಡ್ತೇನ್ರಿ, ವಾಟರ್ ಮ್ಯಾನ್ ಕೆಲ್ಸನ.
ನಾನು RMP doctor ರೀ, ಸತ್ಯ ಅಂತ.
ಹೌದಾ? ಎಷ್ಟು ಗಂಟೆ ಎಷ್ಟು ಗಂಟೆವರೆಗೆ ಕೆಲಸ ಮಾಡ್ತೀರಿ? ಹೌದಾ? ಅಂದಂಗ ನಿಮ್ಮ ಪಗಾರ ಎಷ್ಟು?
ಏನ್ ಮಾಡುದ್ರಿ ಸಾಹೇಬ್ರ, ಅವನು ನೌಕರಿ ಇದ್ರ ಮದುವೆ ಆಗುವಂತಾರ್ರಿ ಹುಚ್ಚ ಹುಡುಗಿಯರು. ಈ ಹುಚ್ಚ ಹುಡುಗಿಯರು ಹುಚ್ಚ ಗತಿ ಗೊತ್ತ್ರಿ. ನಾ ಬಂಗಾರ ಅಂತ ಗಿರಣಿ ಬಿಟ್ಟು ಈ ಕೆಲ್ಸಕ್ಕೆ ಸೇರ್ಕೊಂಡಿದ್ ನೋಡ್ರಿ. ಅವ್ನವ್ನ್ ಬರೋಬ್ಬರಿ 3000 ರೂಪಾಯಿ ಕೊಡ್ತಾರ ನೋಡ್ರಿ.
ನಮ್ಮದು ಒಂದು ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಚುಚ್ಚಿದ್ರು ಸರ್ಕಾರದವ್ರು 3000 ಕೊಡ್ತಾರೆ. ಕೇಳೋರಿಲ್ಲ ಕೇಳೋರಿಲ್ಲ ಈ ಹುಚ್ಚ ಸರ್ಕಾರದವ್ರಿಗೆ.
ಅಲ್ಲ, ಸರ್ಕಾರದವ್ರಿಗೆ ಸಂಬಳ ಜಾಸ್ತಿ ಐತಿ, ನಿಮಗ್ ಯಾಕೆ ಕಮ್ಮಿ ಮಾಡ್ಯಾರ ಅವ್ರು?
ಅಲ್ರಿ, ನಮ್ಮ ಊರಾಗ ಅದಾರಲ್ರಿ ಸಾವ್ಕಾರ ಜಯರಾಜಪ್ಪನವರು ಮತ್ತು ಪೃಥ್ವಿರಾಜಪ್ಪನವರು ಇಬ್ರು ಇದ್ದಿದ್ದು ಬಿದ್ದಿದ್ದು ಬಳ್ಕೊಂಡು ಬಾಯಿಗೆ ಹಾಕೊಂಡ್ರಿ. ಅವ್ನು ಅವ್ರಿಗೆ ಯಾಕೆ ಬಂದು ಕೊಡಿಲ್ರಿ ಅವ್ರಿಗೆ.
ಆಗಿರೇನ್ರಿ?
ಇದಕ್ಕೆಲ್ಲ ಸೂತ್ರಧಾರ ಕುಲಕರ್ಣಿ ಅಂತ ಅದಾನ. ಮೊದಲು ಅವನನ್ನು ಒತ್ತು ಒಳಗೆ ಹಾಕ್ಬೇಕ್ರಿ.
ಅಷ್ಟ ಅಲ್ರಿ ಅವ, ಅಷ್ಟ ಅಲ್ರಿ ಅವನು ನಾವು ಎಲ್ಕಟ್ಟನ ಮಗ ಎಷ್ಟು ಮಂದಿ ತಾಯಿಯರ್ದಾನ್ರಿ ಅವನು ಊರಾಗ ಚಲೋ ಚಲೋ ಅದಾನ್ರಿ ಅವ ಕುಲ್ಕರ್ಣಿ.
ಒಟ್ಟ ನಮ್ಗೆ.
ಅಷ್ಟು ಕೆಟ್ಟದನ ಕುಲಕರ್ಣಿ?
ಅಷ್ಟ ಅಷ್ಟ ಕೆಟ್ಟ ಅಲ್ರಿ ಅವರು. ನನ್ನ ಈ ಸ್ಥಿತಿ ತಂದವನ ಅಲ್ಕಟ್ ಕುಲ್ಕರ್ಣ್ರಿ ಅವನು. ಅವ್ರ ಯಾಕ್ರಿ ಕಡ್ದು ಬಗ್ಗಿಸ್ ನಿಲ್ಸ ಮುದುಕಿಯರ್ ಬಂದು ಮಣ್ಣಾಗ ಮುಚ್ಚಾಕ.
ಎಷ್ಟ್ ಮಂದಿ ಹೆಣ್ಣು ಮಕ್ಳು ಜೀವ ತೆಗೆದ ಗೊತ್ತಿಲ್ರಿ ನನ್ನ ಮಗ.
ಅಷ್ಟ ಯಾಕ್ರಿ ನನ್ನ ಸ್ಥಿತಿ ಕಾರಣ ಅಲ್ಕಟ್ ಕುಲ್ಕರ್ಣಿ ಅವನು. ಅವ್ರು ಯಾಕ್ರಿ ಕಡ್ದು ಮಣ್ಣಾಗ ಹಾಕ್ರಿ, ಮುದುಕಿಯರ್ ಬಂದು ಮಣ್ಣು ಮುಚ್ಚಲ್ರಿ ಅವ.
ಹಾ ಹಾ ಹಾ, ಸಾಕ್ ಬಾಯ್ ಮುಚ್ಚ್ರಿ. ನೀವು ನನ್ನ ಬಾಯಿ ಐತೋ ಬಂಗಾರದ ಮನೆ ಐತೋ?
ಜಾತಿ ನಾಯಕ ಬಿಟ್ಟು ಸತ್ತು ಹೋಲ್ರಿ ನನ್ನ ಮಗ. ನಡೆಯಲಿಕ್ಕೆ ಒಂದು ಮುಕ್ಕುರ್ಸಿ ಕೂಡು ಸುಡಗಾಡ್ಕೊಲ್ರಿ ನನ್ನ ಮಗ.
ಸಾಕ್ ಮುಚ್ಚ್ರಿ. ನಿಮ್ದೇನ ಬಾಯಿ ಐತೋ ಬಂಗಾರದ ಮನೆ ಐತೋ?
ಅಯ್ಯೋ ಅಂತೀನಿ, ನೀನೇನ ಏನಿವ ನಿನ್ ಡ್ರೆಸ್?
ಹಾ, ಇದ ಮೊನ್ನೆ ಸಾವ್ಕಾರಪ್ಪರ ತಂಗಿ ಮದ್ವಿ ಇತ್ತಲ್ಲ, ಅವಾಗ ತಂದು ಕೊಟ್ಟಾರ ನೋಡಿ.
ಹೌದು, ಏನು ಇಂಥ ಡ್ರೆಸ್ ಹಾಕೊಂಡು ಎಲ್ಲಿಗೆ ಹೋಗ್ತಿದ್ಯಾ?
ಇಂಥ ಡ್ರೆಸ್ ಬಂದಿದ್ದು ಮಾವ, ನಿನ್ನ ಬಿಟ್ಟು ಇರೋಕ್ ನನಗಂಕ್ರ ಇಲ್ಲ ನೋಡು.
ಅಂಜಲಿ, ನೀ ಇಂಥ ಸಮಾಜದೊಳಗ ಸಿಕ್ತದಪ್ಪ ಅಂತಂದ್ರ ಅದ್ರ ಸುಖನ ಬೇರೆ ನೋಡ. ನಿಮ್ಮ ಅಪ್ಪಗೆ ಹೇಳ್ಬಿಡು, ನಾವ್ ಇಬ್ರು ಮದುವೆ ಆಗ್ಬಿಡೋಣ.
ಹೌದು ಅಂಜಲಿ, ಇತ್ತಿತ್ತಾಗಿ ನಾನು ಯಾರಿಗೆ ಯಾವತ್ತು ಸಿಕ್ತನೋ, ಯಾರಿಗೆ ಯಾವತ್ತು ಕೈಯ ಕೊಡ್ತೀನೋ ಅನ್ನೋದ ಗೊತ್ತಾಗ್ತಿಲ್ಲ. ಮೊದಲ ಮೈ ಮುರಿ ವಯಸ್ಸು ನಂದು.
ಹೌದಾ ಮಾವ, ನನಗೂ ನಿನ್ನ ಬಿಟ್ಟಿರೋಕ್ ಆಗ್ತಿಲ್ಲ. ಊಟ ಹೋಗವಲ್ದು, ನೀರ್ ಹೋಗವಲ್ದು, ನಿದ್ದೆ ಹತ್ತವಲ್ದು ಮಾವ.
ಹಂಗಾದ್ರೆ ತಡ ಯಾಕೆ ಮಾಡ್ತೀನಿ, ನಡಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡ್ಮ.
ರಿಜಿಸ್ಟರ ಬ್ಯಾಡಪ್ಪ ಯಪ್ಪ, ಅಲ್ಲಿ ಬಾರ್ಸೋರು ಊದೋರು ಯಾರು ಇರಂಗಿಲ್ಲ. ಯಾಕಂದ್ರ ನಂಗೆ ಹುರುಪ್ ಬರಂಗಿಲ್ಲ ಅಲ್ಲಿ.
ನಿನಗ ಉರುಪು ಬರ್ಬೇಕಪ್ಪ ಅಂತಂದ್ರ ಊರ್ ಸಾಮೂಹಿಕ ಮದುವೆ ಆಗ್ಬಿಡುವಮ್ಮ.
ಹಾ, ಇದು ಬಾಳ ಅಂದ್ರ ಬಾಳ ಬೆಸ್ಟ್ ಐತಿ. ಹಾ ಬಾವ, ನಂಗ್ ಸ್ವಲ್ಪ ಒತ್ತಾಗ ಚಾಲು ಮಾಡ್ತೀನಿ, ಎಬಸ್ ನಂಗೆ ಎಬಸ್.
ಇದ್ರಾಗ ಒಂದಿಟ್ಟು ಎಬ್ಸೇ ಬಿಡು.
ಹತ್ತೈತಿ ಮಳೆಗಲ್ಲ ಜಿಟಿ ಜಿಟಿ, ತಣ್ಣಗ ಕುಣದಗ ತುಟಿ ತುಟಿ, ಹತ್ತೈತಿ ಮಳೆಗಲ್ಲ ಜಿಟಿ ಜಿಟಿ.
ಅತಿಬಳ ಹುಡುಗಿ ಹೊಳಗಡಿಕಿ, ಬರೆಯಿಲ್ಲ ನಿನ್ನ ನಡವಳಿಕೆ. ಅತಿಬಳ ಹುಡುಗಿ ಹೊಳಗಡಿಕಿ, ಬರೆಯಿಲ್ಲ ನಿನ್ನ ನಡವಳಿಕೆ. ದಿನಕ್ಕೊಂದ ಓರೋರ ತಿರುಗಾಕಿ, ಹುಡುಗರ ಹೊರತರ ಬಲುಗಾಕೆ. ದಿನಕ್ಕೊಂದ ಓರೋರ ತಿರುಗಾಕಿ, ಹುಡುಗರ ಹೊರತರ ಬಲುಗಾಕೆ. ಅತಿ ಬಾಳ ಅತಿ ಮಸ್ತ ಅತಿ ಕಡಕ, ಅತಿ ಬಾಳ ಹೊಡಗೆ ಹೊಳಗಡಿಕಿ, ಕೆಲವೆಲ್ಲ ನಿನ್ನ ನಡವಳಿಕೆ. ಅತಿ ಬಾಳ ಹುಡುಗಿ ಹೊಳಗಡಿಕಿ, ಕೆಲವೆಲ್ಲ ನಿನ್ನ ನಡವಳಿಕೆ. ರಿಂಗ ರಿಂಗ ಕಿವಿಯಾನ ಜಮಕಿ, ಎಲ್ಲರ ತಂದೆಯ ಹುಡುಕು. ರಿಂಗ ರಿಂಗ ಕಿವಿಯಾನ ಜಮಕಿ, ಎಲ್ಲರ ತಂದೆಯ ಹುಡುಕು. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗ ಕನವಾಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗ ಕನವಾಕಿ. ರಂಗ ರಂಗ ಕಿವಿಯಾನ ಜಮಕಿ, ಎಲ್ಲರ ತಂದೆಯ ಹುಡುಕು. ರಿಂಗ ರಿಂಗ ಕಿವಿಯಾನ ಜಮಕಿ, ಎಲ್ಲರ ತಂದೆಯ ಹುಡುಕು.